ಇದು ಅವರು ಗಿಲ್ಲಿ ಬರ್ತಾರೆ ಹಾಗೆ ಅಂತಾನೆ. ಬಿಲ್ಲಿ ಎಲ್ಲರನ್ನೂ ಒಂಥರ ಕಾಮಿಡಿ ಮಾಡಿಬಿಟ್ಟು ಫುಲ್ ಮಾಡಿಬಿಟ್ಟು ಅವನು ಮುಂದೆ ಹೋಗ್ತಾ ಇದ್ದಾನೆ.
ಮೂಲಕ ರಿಷಿ ಅವರು ಗಿಲ್ಲಿ ಅವರಿಗೆ ಹೊಡೆದಿದ್ದಾರೆ, ಅದು ಮ್ಯಾನ್ ಹ್ಯಾಂಡ್ಲಿಂಗ್ ಸರಿ.
ಅದು ಇವತ್ತು ಅದನ್ನು ತಗೊತಾರೆ. ಹೊಡೆದಿದ್ದ ಮ್ಯಾನ್ ಹ್ಯಾಂಡಲ್ ಮಾಡಬಾರ್ದಾಗಿತ್ತು, ಅದು ಅವ್ರು ಮಾಡಿದ. ಅವರೆಲ್ಲ ಹೊಟ್ಟೋಗ್ತಾರೆ, ಅವರು ಅವರೆಲ್ಲ ಏನಿರಲ್ಲ.
ಮನೆಯಿಂದ ಆಚೆ ಹಾಕ್ಬೇಕಂತೀರ?
ಒಂದು ನನಗೆ ತಿಳಿದಂಗೆ ಒಂದು ನೈಂಟಿ ನೈನ್ ಪರ್ಸೆಂಟ್ ಗಿಲ್ಲಿ ಗೆಲ್ಬೋದು ಅಂತ ಅವನು. ಯಾಕಂದರೆ ಅವನು ಟಾಕಲ್ ಜಾಸ್ತಿ ಇದೆ.
ಎಸ್.
ಅವನು ಮುಂಚೆ ಇದರಲ್ಲೆಲ್ಲ ಮಾಡ್ತಾ ಇದ್ದ, ಸೀರಿಯಲ್ಲೆಲ್ಲ ಮಾಡಿದ್ದಾನೆ. ಮೋಸ್ಟ್ಲಿ ಗೆಲ್ಬೋದು ಅವನು.
ಗಿಲ್ಲಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ? ಚೆನ್ನಾಗಿ ಆಟ ಆಡಿದ್ರು.
ಚೆನ್ನಾಗಿ ಆಟ ಹಿಂಗೆ ಆ ಥರ ಆಡಲಿ. ಆದರೆ ಎಲ್ಲರನ್ನ ಒಬ್ಬರನ್ನ ಡೈರೆಕ್ಟಾಗಿ ಮಾಡಿಕೊಂಡು, ಇಂಡೈರೆಕ್ಟು ಡೈರೆಕ್ಟು ಅಂತ ಇರುತ್ತೆ, ಆ ಥರ ಮಾಡ್ಕೊಂಡು ಹೋಗಲಿ. ಬೇರೆ ಜನಗಳ ಮೇಲೆ ರೋಪ್ಗಳು ಹಾಕೋದು ಮಾಡೋದು ಇದೆಲ್ಲ ಜನಗಳಿಗೆ ಇವಾಗಿನ ಕಾಲದಲ್ಲಿ ಇಡ್ಸಲ್ಲ. ಅವಳನ್ನ ಇವಳನ್ನ ರಕ್ಷಿತನ ಜಾಸ್ತಿ ಇದು ಮಾಡ್ತಾನೆ, ಟಾರ್ಚರ್ ಮಾಡ್ತಾ ಇರ್ತಾನೆ. ಸ್ವಲ್ಪ ಆದಷ್ಟು ನಾರ್ಮಲ್ಲಿ ನೋಡಲಿ, ಯಾಕೆಂದರೆ ಎಲ್ಲ ಫ್ಯಾಮಿಲಿಗಳು ಮಾಡ್ತಾ ಇರ್ತಾರೆ, ಅದಕ್ಕೋಸ್ಕರ ಸ್ವಲ್ಪ ಇದು.
ಸುದೀಪ್ ಸರ್ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ಸುದೀಪ್ ಚೆನ್ನಾಗಿ ನಡ್ಸ್ಕೊಡ್ತಾ ಇದ್ದಾರೆ. ಸುದೀಪ್ ಗುಡ್ ಅಂತ ಹೇಳ್ತೀವಿ. ಭಾರಿ ಚೆನ್ನಾಗಿ ಬರ್ತಾ ಇದೆ ಬಿಗ್ ಬಾಸು ಹನ್ನೆರಡನೇ ಇದು ಚೆನ್ನಾಗಿ ಬರ್ತಾ ಇದೆ.
ಹಿಂಗೆ ನಡ್ಸ್ಕೊಂಡು ಹೋಗ್ಲಿ.
ಹಿಂಗೆ ನಡ್ಸ್ಕೊಂಡು ಹೋಗ್ಲಿ ಅಂತೇಳಿ. ಇದು నువ్వేమని చెప్తావా చెప్పు.
ಗಿಲ್ಲಿ.
ಗಿಲ್ಲಿ ಇಷ್ಟ ಆಗ್ತಾರೆ.
ಗಿಲ್ಲಿ ಯಾಕೆ ಇಷ್ಟ ಆಗ್ತಾರೆ?
ಗಿಲ್ಲಿ ಕಾಮಿಡಿ ಮಾಡ್ತಾರೆ, ಹಾನೆಸ್ಟ್ ಆಗಿದ್ದಾರೆ. ನೆಕ್ಸ್ಟ್
ನಿನ್ನೆ ಇವತ್ತಿನ ಪ್ರೋಮೋದಲ್ಲಿ ನೋಡಿದ್ರೆ ರಿಷಿ ಅವರು ಗಿಲ್ಲಿ ಮೇಲೆ ಕೈ ಮಾಡಿದ್ದಾರೆ ಅನ್ನೋದು ಆರೋಪ ಬರ್ತಾ ಇದೆ, ಜನರು ಹೇಳ್ತಾ ಇದ್ದಾರೆ.
ಜನ ಡಿಸೈಡ್ ಮಾಡ್ತಾರೆ.
ಅದು ಯಾಕಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಆ ರೀತಿ ಕೈ ಮಾಡುವಂತಿಲ್ಲ, ಅಂತವ್ರನ್ನ ಇಮಿಡಿಯೇಟ್ಲಿ ಮನೆಯಿಂದ ಆಚೆ ಕಳಿಸ್ಬೇಕು, ಇನ್ನು ಯಾಕೆ ಕಟ್ಕೊಂಡಿದ್ದಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ.
ಹೌದು, ರೂಲ್ ಇಲ್ಲ. ಅವ್ರದ್ದೇ ಆದ ರೂಲ್ಸ್ ಇರುತ್ತಲ್ಲ. ಸುದೀಪ್ ಸರ್ ಏನೇ ಇದ್ರು ನ್ಯಾಯವಾಗಿ ಮಾಡ್ತಾರೆ ಅಷ್ಟೆ.
ಮೇಡಮ್, ಯಾರು ಇಷ್ಟ ಆಗ್ತಾ ಇದೆ?
ನಂಗೆ Gilli nata ಅಂದರೆ ತುಂಬ ಇಷ್ಟ.
ಏನಕ್ಕೆ?
ಏನಕ್ಕೆ ಅಂದರೆ ಅವ್ನು ಸ್ಟ್ರೈಟ್ ಫಾರ್ವರ್ಡ್, ಏನು ಹೇಳಿದ್ರು ಡೈರೆಕ್ಟಾಗಿ ಹೇಳ್ತಾನೆ, ಅಲ್ಲೇ ಇಟ್ರೆ ಅಲ್ಲೇ ಬಹುಮಾನ ಅಂತ.
ಇವತ್ತಿನ ಪ್ರೋಮೋ ನೋಡಿದಾಗ ರಿಷಿಕಾ ಅವರು
ಫಸ್ಟ್ ಅವ್ರನ್ನ ಕಳಿಸ್ಬೇಕು ರಿಷಿಕ್ ಅವ್ರನ್ನ. ಯಾಕೆಂದರೆ ಲಾಸ್ಟ್ ಟೈಮು ಹುಡುಗರು ಹೊಡೆದಿದ್ದಕ್ಕೆ ಅವ್ರು ಏನು ಹೇಳಿದ್ರು, ಇಮಿಡಿಯೇಟ್ ಕಳಿಸ್ಕೊಟ್ರು. ಇವಾಗ ಲೇಡೀಸ್ ಮಾಡಿದ್ದಾರೆ ಅಂದರೆ ಅವ್ರಿಗೊಂದು ನ್ಯಾಯ, ಇವ್ರಿಗೊಂದು ನ್ಯಾಯ ಇರಬಾರ್ದು, ಇಬ್ರಿಗೂ ಒಂದೇ ನ್ಯಾಯ ಇರಬೇಕು.
ಗಿಲ್ಲಿ ಗಿಲ್ಲಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ನೇರವಾಗಿ ನೀವೇ ಹೇಳಿ.
ಓವರ್
ಆಲ್ the best Gilli, ಅಷ್ಟೇ ಸರ್.
ಓವರ್ ಆಲ್ ಈ ಸಲ
ಆಲ್ the best Nataraj ಅವರಿಗೆ. ನಟರಾಜ್ ಅಂದರೆ ಇಷ್ಟ ಇಲ್ಲ, ಆದರೂ ಹೇಳ್ತಿದ್ದೀನಿ. ಅವ್ರದ್ದು ಹೆಸರು ಅವ್ರದ್ದು ನಟರಾಜ್ ಅಂತೇಳಿ.
ನಟರಾಜ್ ನೀವು ಅವ್ರಿಗೇನು ಗೊತ್ತಿದ್ದವರು?
ಇಲ್ಲ ಇಲ್ಲ ಸರ್, ಹಾಗೇನಿಲ್ಲ.
ಅಷ್ಟು ಡೀಪ್ ಆಗಿ
ನೋಡ್ತೀವಿ ನಾವು ಆರ್ ಆರ್ ಗೋಲ್ಡಲ್ಲಿ ಎಲ್ಲರೂ Gilli nata ಅಂತ ಅಂದರೆ ತುಂಬ ಇಷ್ಟ, ಫೇವರ್ ಅವ್ರಿಗೆ.
ಅಂದರೆ ಗಿಲ್ಲಿನೇ. ಗಿಲ್ಲಿ kavya ಜೋಡಿ ಚೆನ್ನಾಗಿದೆ. ಅವ್ರು ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ ಇಬ್ಬರು, ಏನು ಫೇಕ್ ಇಲ್ಲ ಅವರಿಬ್ರದ್ದು, ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ಹಾಗಾಗಿ ಗಿಲ್ಲಿ kavya ನೇ ಗೆಲ್ಲಿ ಅಂತ ನನಗಿಷ್ಟ.
ರಿಷಿ ಅವರು ಗಿಲ್ಲಿ ಮೇಲೆ ಕೈ ಮಾಡಿದ್ದಾರೆ ಇವತ್ತು. ಗಿಲ್ಲಿ
ಹೌದು, ಇವತ್ತು ನಾನು ಆ ಕ್ಲಿಪ್ಪಿಂಗ್ಸ್ ನೋಡಿದೆ. ಅವ್ರು ಸುಮ್ಮನೆ ತಮಾಷೆಗೆ ಅವನು ಏನೋ ಇದನ್ನು ತಂದ ಅಂತ ಹೇಳ್ಬಿಟ್ಟು ಬಕೆಟ್ ಬಟ್ಟೆಗಳನ್ನ ತೆಗೆದಿಟ್ಟ ಅಂತ.
ಬಕೆಟ್
ಅದ್ ತಪ್ಪು ರಿಷಿತ ಮಾಡಿರೋದು ಇವತ್ತು.
ಮನೇಲಿ ಇರ್ಬೇಕಾ, ಅವ್ರನ್ನ ಆಚೆ ಕಳಿಸ್ಬೇಕಾ? ಯಾಕಂದ್ರೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ರೆ ಇಮಿಡಿಯೇಟ್ಲಿ ಹೊರಗಡೆ ಕಳಿಸ್ತಾರೆ.
ಹೌದು, ಅದು ಅವ್ರು ಬಿಗ್ ಬಾಸ್ ಅವರೇ ಕಾಮನ್ನಾಗಿ ಆ್ಯಕ್ಷನ್ ತಗೊಳ್ತಾರೆ ಅದ್ರ ಬಗ್ಗೆ. ನಾವು ಹೇಳೋದಕ್ಕಿಂತ ಅವರೇ ಆ್ಯಕ್ಷನ್ ತೊಗೊಂಡ್ಬಿಡ್ತಾರೆ. ಆದರೆ ತಪ್ಪು ಇವತ್ತು ಅದು ನಡೆದಿರೋದು. ಗಿಲ್ಲಿ ಆ ಥರದ್ದು ವ್ಯಕ್ತಿ ಅಲ್ಲ.
ಎಸ್.
ಹಾಗಾಗಿ ಅವ್ರಿಗೆ ನ್ಯಾಯ ಸಿಗಬೇಕು ಇದರಿಂದ. ಬಿಗ್ ಬಾಸ್ ಅವರು ಅದಕ್ಕೆ ಒಳ್ಳೆ ನ್ಯಾಯ ಒದಗಿಸ್ಕೊಡ್ಲಿ ಅಂತ ನಾನು ಕೇಳ್ಕೊತೀನಿ.
ಗಿಲ್ಲಿ ಅವ್ರಿಗೆ ಟಫ್ ಕಂಟೆಸ್ಟೆಂಟ್ ಯಾರಂತೀರ?
ಗಿಲ್ಲಿ ಅವ್ರಿಗೆ ಇದು ಯಾರು ಹಾಂ ಅಶ್ವಿನ್ ಗೌಡಗಿಂತ ಒಂದು ಹುಡುಗ ಸೀರಿಯಲ್ ಆ್ಯಕ್ಟರ್ ಇದ್ದಾರೆ, ಅವರ ಹೆಸರು
ಅಶ್ವಿನಿ ಅಶ್ವಿನ್ ಮೇಡಮ್
ಧನುಷ್.
ಧನುಷ್. ಧನುಷ್ ಟಫ್ ಕಾಂಟೆಸ್ಟೆಂಟ್ ಅವರು. ಧನುಷ್ ಕಾಣಿಸ್ಕೊಳ್ದೇ ಇದ್ರೂ ತುಂಬ ಚೆನ್ನಾಗಿ ಗೇಮ್ ಆಡ್ತಿದ್ದಾನೆ ಅವನು. ಇಂಡಿವಿಜುವಲ್ ಗೇಮ್ ಚೆನ್ನಾಗಿ ಆಡ್ತಿದ್ದಾನೆ ಅವನು. ಫೇಕ್ ಇಲ್ಲ, ಧನುಷು ಕೂಡ ಫೇಕ್ ಇಲ್ಲ, ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ ಧನುಷು. ಹಾಗಾಗಿ ಧನುಷು ಗಿಲ್ಲಿ ಜೊತೆ ಕಾಂಪೀಟ್ ಮಾಡ್ತಾನೆ ಅಂತ. ಅದೇ ನಮ್ಮ ಇಷ್ಟ ಇರೋದು ಗಿಲ್ಲಿ ಗೆಲ್ಲಿ ಅಂತ ಹೇಳ್ಬಿಟ್ಟು.
ಗಿಲ್ಲಿ ಕಾವು ಲವ್ ಸ್ಟೋರಿ ಇದೆ ಅಂತೀರಾ ಇಲ್ಲ ಅಂತೀರಾ?
ಯಾಕೆ
ಒಂದ್ಸಲ ಅಣ್ಣ ತಂಗಿ ಅಂತಾರೆ.
ಇಲ್ಲ ಇಲ್ಲ ಇಲ್ಲ, ಅವರಿಬ್ರು ಫ್ರೆಂಡ್ಸು.
ಹ್ಮ್
ಸುಮ್ಮನೆ ನೋಡೋದಕ್ಕೆ ಆ ಥರ ಹೊರಗಡೆ ಕಾಣಿಸ್ಬೋದು ಅಷ್ಟೇ ಬಿಟ್ಟರೆ ಆ ಥರ ಇದು ಗಿಲ್ಲಿ ಎಲ್ಲರ ಜೊತೆನೂ ಅದೇ ಸೇಮ್ ಇದನ್ನ ಇಟ್ಕೊಂಡು ಮಾತಾಡ್ತಿರ್ತಾನೆ ತಮಾಷೆಯಾಗಿ ಅಷ್ಟೇ ಬಿಟ್ಟರೆ. ಯಾಕೆಂದರೆ ಸೀರಿಯಲ್ಗಳಲ್ಲಿ ನಾವು ಬೇರೆ ಶೋಗಳನ್ನ ನೋಡಿದ್ದೀವಿ.
ಅಲ್ಲಿ ಒಂದೊಂದು ಲವ್ ಸ್ಟೋರಿ ಇರ್ತಿತ್ತು.
ಹಾಂ ಹೌದು, ಹಾಗಾಗಿ ಇಲ್ಲಿ ಕೂಡ ಅಷ್ಟೇ, ಅದೇನು ವ್ಯತ್ಯಾಸ ಏನೂ ಇಲ್ಲ ಅಲ್ಲಿಗೂ ಇಲ್ಲಿಗೂ. ಹಾಗಾಗಿ ಅವರು ಗಿಲ್ಲಿ ಅವನ ಸ್ಟ್ರಾಟಜಿ ಅವ್ನು ಮಾಡ್ಕೊಂಡು ಹೋಗ್ತಿದ್ದಾನೆ ಅಷ್ಟೇ.
ಈ ಸಲ ಬಿಗ್ ಬಾಸ್ ವಿನ್ ಆಗೋರು ಯಾರಾಗ್ಬೋದು ಅಂತೀರಾ?
ನನಗೆ ಹಂಡ್ರೆಡ್ ಪರ್ಸೆಂಟ್ ಗಿಲ್ಲಿನೇ ಅಂತ
ಫುಲ್ ಬಿಗ್ ಬಾಸ್ ಮೇಲೆ ಎಂಟರ್ಟೈನ್ಮೆಂಟ್ ಕೊಡ್ತಾ ಇರೋರು ಅವರು.
ಕೊಡ್ತಾ ಇರೋದೇ ಗಿಲ್ಲಿಯಿಂದಾನೇ ಶೋ ಚೆನ್ನಾಗಿ ಓಡ್ತಾ ಇರೋದು. ಆ್ಯಕ್ಚುಲಿ ತಮಾಷೆ ಅಂತ ನೋಡೋದಾದರೆ ಗಿಲ್ಲಿಯಿಂದಾನೇ. ಅವನೇ ತುಂಬ ಚೆನ್ನಾಗಿ ಒಂದು ಒಳ್ಳೆ ಇದನ್ನು ಮಾತು ಹೇಳ್ತಾ ತಮಾಷೆಯಾಗಿ ಎಲ್ಲರೂ ನಗಿಸ್ತಿರ್ತಾನೆ. ನೋಡೋರ್ಗೂ ಅದೊಂದು ರೀತಿ ಎಂಟರ್ಟೈನ್ಮೆಂಟ್.
ಇಷ್ಟ ನಮ್ಗೆ.
ಗಿಲ್ಲಿ ಇಷ್ಟ ಯಾಕೆ?
ಹಾಂ, ನ್ಯಾಯವಾಗಿರ್ತಾರೆ ಯಾವಾಗಲೂ, ಸತ್ಯದ ಪರವಾಗಿ ಇರ್ತಾರೆ.
ಇವತ್ತು ರಿಷಿ ಗಿಲ್ಲಿಗೆ ಹೊಡೆದಿದ್ದಾರೆ
ಹಾಂ ಹೌದು, ಅವ್ರು ತುಂಬ ಅಗ್ರೆಸಿವ್ನೆಸ್ಸಲ್ಲಿ ಹೊಡೆದ್ಬಿಟ್ರು.
ಅದು ಸರಿ ಅಂತೀರಾ ತಪ್ಪಂತೀರಾ?
ನೋಡಿ, ಸರಿ ತಪ್ಪು ಯಾರು ಸರಿ ತಪ್ಪು ಅನ್ನೋದಕ್ಕಿಂತ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಬಾರ್ದಿತ್ತು, ಹೊಡಿಬಾರ್ದಿತ್ತು.
ಅವ್ರನ್ನ ಮನೆಯಿಂದ ಆಚೆ ಆಚೆ ಹಾಕ್ಬೇಕಂತೀರಾ ಇರ್ಲಿ ಅಂತೀರಾ?
ಹೌದು, ಲಾಸ್ಟ್ ಸೀಸನ್ನಲ್ಲಿ ಒಂದು ಸತಿ ಹುಚ್ಚ ವೆಂಕಟ್ ಸರ್ಗೆ ಅದೇ ಥರ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ದಕ್ಕೆ ಹೊರಗಡೆ ಹಾಕಿದ್ರು.
ಹೊರಗಡೆ.
ಸೊ ಬೆಟರ್ ಎಲ್ರಿಗೂ ನ್ಯಾಯ ಒಂದೇ, ಜೆಂಡರ್ ಡಿಸ್ಕ್ರಿಮಿನೇಷನ್ ಮಾಡಬಾರ್ದು, ಅವರು ಬರಲೇಬೇಕು ಆಬ್ವಿಯಸ್ಲಿ. ತಪ್ಪು ಯಾರ್ದಾದ್ರೂ ಇರಲಿ, ಒಂದೇ ನ್ಯಾಯವಾಗಿರಬೇಕು. ಸುದೀಪ್ ಸರ್ ಹಾಕಿ ಹಾಕ್ತಾರೆ, I think so ಹಾಕ್ತಾರೆ.
ಗಿಲ್ಲಿ
ಸುದೀಪ್ ಸರ್ ಯಾರಿಗೆ ಕ್ಲಾಸ್ ತಗೋಬೇಕು ಇವಾಗ?
ತಪ್ಪು ಮಾಡಿರೋದನ್ನ ಸರಿಯಾಗಿ ಹೇಳಬೇಕು, ಹೇಳ್ತಾರೆ ಕೂಡ. ಬಟ್ ಆಬ್ವಿಯಸ್ಲಿ ಕೊನೆ ರೀಸನ್ ಅನ್ನೋದು ಏನು ಅಂತ ಅಂದರೆ ಅವ್ರನ್ನೇ ಹೊರಗಡೆ ಹಾಕಲೇಬೇಕು, ಅವ್ರು ಬರಲೇಬೇಕು ಹೊರಗಡೆ. ಸರಿ ತಪ್ಪನ್ನು ಹೇಳ್ಬೋದಾಗಿತ್ತು, ಬಾಯಿಂದನೇ ಮಾತಾಡ್ಬೋದಾಗಿತ್ತು. ವಾಪಸ್ ಗಿಲ್ಲಿ ಹೊಡೆದ್ಬಿಟ್ಟಿದ್ರೆ ಅದು ತುಂಬ ದೊಡ್ಡ ನ್ಯೂಸ್ ಆಗಿಬಿಡೋದು. ಬಟ್ ಅವ್ನು ತುಂಬ ತಾಳ್ಮೆ ತಗೊಂಡ್ರು ಅಷ್ಟೇ.
ಗಿಲ್ಲಿ ಕಾವು ಲವ್ ಡವಿನ ಡ್ರಾಮಾನ?
ಏ ಇಲ್ಲ, ಅದೇನೂ ಇಲ್ಲ. ಮೇ ಬಿ ಗಿಲ್ಲಿಗೆ ಎಕ್ಸ್ಟ್ರಾ ಎಮೋಷನ್ ಆ ಮೂಮೆಂಟ್ಗೆ ಅಲ್ಲಿ ಇದಾರಲ್ಲ, ಸೊ ಅನ್ನಿಸ್ಬಹುದು. kavya ಅವರು ಅವ್ರ ಆಟನ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಗಿಲ್ಲಿ ಅವರು ಸ್ವಲ್ಪ ಓವರ್ ಓವರ್ ಅನ್ನೋದಕ್ಕಿಂತ ಒಂದು ಒಳ್ಳೆ ನಂಬಿಕೆಯಲ್ಲಿ ಇದ್ದಾರೆ ಅಷ್ಟೇ. ಅದು ಲವಿ ಡವಿ ಅದೆಲ್ಲ ಚಾನ್ಸ್ ಇಲ್ಲ.
ಅಣ್ಣ ತಂಗಿ ಅಂತ ಇವ್ರು ಬರೆದ್ರೆ ಲವರ್ಸ್ ಅಂತ ಅವ್ರು ಬರೀತಾರೆ.
ಇಲ್ಲ, ಸಾಧ್ಯ ಇಲ್ಲ. ಲವರ್ಸ್ ಅಣ್ಣ ತಂಗಿ ಅನ್ನೋದಕ್ಕಿಂತ ಹೆಚ್ಚಾಗಿ ಏನು ಅಂದ್ರೆ ಒಂದು ಕಂಫರ್ಟ್ ಝೋನ್ ಅಷ್ಟೇ ಅದು.
ಹ್ಮ್.
ಅದರಿಂದ ಈಚೆ ಬಂದ್ಮೇಲೆ ಎಲ್ರದ್ದು ಅವ್ರವ್ರ ಲೈಫ್ನ ನೋಡ್ಕೋತಾ ಇರ್ತಾರೆ ಅಷ್ಟೇ.
ಕಾವನ್ನ ಬೇರೆ ಕಡೆ ಬಿಟ್ಕೊಡ್ತಾನೆ ಇರಲ್ಲ, ನೋಡೋರ್ಗೆ ಹಂಗ ಅನಿಸುತ್ತೆ ಅಲ್ವಾ?
ಅದೇ ಇಲ್ಲ, ಅವ್ರು ಅವಾಗ ಅವರೂ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಬಿಟ್ಕೊಡಲ್ಲ ಅನ್ನೋದಕ್ಕಿಂತ ಗಿಲ್ಲಿ ಒಂಥರ ಕಾಮಿಡಿ ಅಲ್ವಾ, ಕಾಮಿಡಿಯಾಗಿ ಒಳ್ಳೆ ಬಾಂಡಿಂಗಲ್ಲಿ ಇದ್ದಾರೆ ಅಷ್ಟೇ. ಅದು ಲವ್ ಪರ್ಸ್ನಲ್ ಲೈಫ್ಗೆ ಹೋಗೋಷ್ಟು ಏನು ಡೀಪಾಗಿಲ್ಲ ಇಬ್ರು, I think.
ಅವರು ಪ್ರತಿ ಶೋನಲ್ಲಿ ಒಬ್ರು ಲವರ್ನ ಹುಡ್ಕೊಂಡಿರ್ತಾರೆ ಗಿಲ್ಲಿ.
ಯಾರು? ಅದು ಇಲ್ಲ, ಚಾನ್ಸ್ ನೋ ನೋ ನೋ.
ಎಲ್ಲಾ ಶೋಗಳಲ್ಲಿ ನೋಡಿ.
ಅದು ಅದು ಏನು ಅಂದರೆ ಅವ್ರನ್ನ ಆ್ಯಕ್ಚುಲಿ ಬಿಗ್ ಬಾಸ್ ಶೋ ಕರೆಸಿರೋದೇ ಏನಕ್ಕೆ ಅಂದರೆ ಅವ್ರ ಸ್ವಭಾವ ಆ ಥರ ಇದೆ. ಅಂದರೆ ಕಾಮಿಡಿಯಾಗಿ ಎಲ್ರಿಗೂ ಆ ಥರ ಮಾಡ್ತಾರೆ. ಪರ್ಸ್ನಲ್ ಲೈಫ್ ಅನ್ನೋದೇ ಬೇರೆ ಇರುತ್ತೆ ಸರ್. ಸ್ವಲ್ಪ ಪ್ರೊಜೆಕ್ಟಿವ್ ಆಗಿ ಅವ್ರು ಹೆಂಗಿರಬೇಕು ಹಂಗಿದ್ದಾರೆ ಅಷ್ಟೇ.
ಅಶ್ವಿನಿ
ಎಂಟರ್ಟೈನ್ಮೆಂಟ್ಗೆ ಅಲ್ವಾ?
ಹೌದು,
ಅವ್ನು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟಾಗಿ ಅರ್ಥ ಮಾಡ್ಕೊಂಡು ಕರೆಕ್ಟಾಗಿ ಆಡ್ತಾ ಇದ್ದಾನೆ.
ರಿಷಿ ಅವರು ಇವತ್ತು ಕೈ ಮಾಡಿದಾರಲ್ಲ ಗಿಲ್ಲಿ ಮೇಲೆ, ನೋಡಿದ್ರೆ?
ಗಿಲ್ಲಿ ಗಿಲ್ಲಿಗೆ
ಹೌದಾ?
ಹ್ಮ್
ಹೊಡೆದಿದ್ದಾರೆ.
ನೋಡಿಲ್ಲ.
ಅದು ಬಂದು ಬಕೆಟ್ ತಮಾಷೆಗಾಗಿ ಇರುವಂತ ಆಟದಲ್ಲಿ ಸೀರಿಯಸ್ ಆಗಿ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ದಾರೆ.
ಓಕೆ,
ಮನೇಲಿ ಇರ್ಬೇಕಾ ಇರಬಾರ್ದು ರಿಷಿ ಅವರು?
ಇಲ್ಲ, ಇರಬಾರ್ದು, ಆಚೆ ಬರಬೇಕು, ಆಚೆ ಬರಲೇಬೇಕು.
ಯಾಕಂದ್ರೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿಬಿಟ್ಟಿದ್ದಾರೆ.
ರೂಲ್ಸ್ ಇರೋದೇ ಹಾಗೆ.
ಹ್ಮ್
ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಎಂಟರ್ಟೈನ್ಮೆಂಟ್ ಸಿಗ್ತಾ ಇರೋದೇ ಗಿಲ್ಲಿ ನಟನೆಯಿಂದ. ಬಿಗ್ ಬಾಸ್ ಚೆನ್ನಾಗಿ ಓಡ್ತಿರೋದೇ, ಜನ ನೋಡ್ತಿರೋದೇ ಗಿಲ್ಲಿ ಇದ್ದಾನೆ ಅಂತ.
ಈಗ ಎಲ್ಲರೂ ಟಾರ್ಗೆಟ್ ಮಾಡಿದ್ದಾರೆ ಅಂತ ಅನಿಸ್ತದ.
ಟಾರ್ಗೆಟ್ ಅಂತ ಅಲ್ಲ, ಗೊತ್ತಿಲ್ಲ, ಅವ್ರವ್ರದ್ದು ಸ್ಟ್ಯಾಚುರ್ಜಿ ಅಂತಾರಲ್ಲ.
ಗಿಲ್ಲಿ ಕಾವು ಲವ್ವಿ ಡವಿನ ಡ್ರಾಮಾನ ಅಣ್ಣ ತಂಗಿನ ಅಥವಾ ಏನ್ ಇರ್ಬೋದು ನಿಮ್ಮ ದೃಷ್ಟಿ?
ಇಲ್ಲ, ಅದೊಂದು ಪ್ಯೂರ್ ಫ್ರೆಂಡ್ಶಿಪ್ ಅಂತ ನಮ್ಗನ್ಸುತ್ತೆ.
ಪ್ಯೂರ್ ಫ್ರೆಂಡ್ಶಿಪ್ ಅಂತ.
ನಾವು ಹೇಗೆ ನೋಡ್ತೀವೋ ಹಾಗೆ.
ಮತ್ತೆ ಗಿಲ್ಲಿ ಪೋಟ್ರೆ ಮಾಡೋದು ತೋರಿಸ್ತಾ ಇರೋದ್ ರೀತಿ ನಾನು ಲವ್ ಲವರ್ ಮಾಡ್ತಾ ಇದ್ದೀನಿ.
ಅದೆಲ್ಲ ಒಂದು ರೀತಿ ಟಿ ಆರ್ ಪಿ ಅನ್ಕೋಬೋದು, but main hundred percent T R P ಅಂತಲೂ ಹೇಳೋಕ್ಕಾಗಲ್ಲ. ಅಲ್ಲಿ ಬೇಕಾಗಿರೋದೇನು ಬಿಗ್ ಬಾಸ್ಗೆ ಎಂಟರ್ಟೈನ್ಮೆಂಟು. ಅವರಿಬ್ಬರಿಂದ ಎಂಟರ್ಟೈನ್ಮೆಂಟ್ ಸಿಗ್ತಾ ಇದೆ ಅಂತ ಅಂದರೆ ಜನ ಅದನ್ನೇ ನೋಡೋಕೆ ಇಷ್ಟಪಡ್ತಾರೆ.
ಹೊರಗಡೆ ಹೊರಗಡೆ ಒಂದು ಟಾಕ್ ಇದೆ, ಗಿಲ್ಲಿ ಇರೋದ್ರಿಂದ ಕಾವು ಉಳ್ಕೊಳ್ತಾ ಇದ್ದಾಳೆ,
ಆ ಥರ ಏನಿಲ್ಲ, ಆ ಥರ ಏನು ಅನ್ಸಲ್ಲ.
ಕಾವು ಕಾವುನ ಎಂಟರ್ಟೈನ್ಮೆಂಟ್ ಮಾಡ್ತಾ ಗಿಲ್ಲಿ ಸೇವ್ ಆಗ್ತಾ ಇದ್ದಾರೆ.
ಕಾ kavya ನೂ ಚೆನ್ನಾಗಿ ಆಡ್ತಾ ಇದ್ದಾರೆ, ಗಿಲ್ಲಿನೂ ಚೆನ್ನಾಗಿ ಆಡ್ತಾ ಇದ್ದಾರೆ.
ಗಿಲ್ಲಿ ಅವ್ರಿಗೆ ಟಫ್ ಕಂಟೆಸ್ಟೆಂಟ್ Ashwini Gowda ಹೌದಂತೀರಾ? ಸರಿ ಅಂತ ಟಫ್ ಅಲ್ವಾ?
ಚಾನ್ಸೇ ಇಲ್ಲ
ಯಾರಿರ್ಬೋದು ಗಿಲ್ಲಿಗೆ ಟಫ್ ಅಂದ್ರೆ?
ಗಿಲ್ಲಿಗೆ. ಆ್ಯಕ್ಚುಲಿ ಅಲ್ಲಿ ಕಾಂಪಿಟೇಟ್ರೇ ಇಲ್ಲ, ಅವನೇ ಫಸ್ಟ್ ಇದ್ದಾನೆ.
ಯಾರು ಕಂಪ್ಯೂಟರ್? Rakshitha shetty
ಕಾಂಪೀಟ್ ಮಾಡ್ಬೇಕು ಇನ್ಮೇಲೆ ಯಾರಾದರೂ ಅಷ್ಟೇ, ಕಾಂಪೀಟ್ ಮಾಡ್ಬೇಕಷ್ಟೇ, ಮನ್ಸು ಮಾಡಿ ಕಾಂಪೀಟ್ ಮಾಡಬೇಕು.
ಅವ್ರ ಜೊತೆಯಲ್ಲಿ
ಬಟ್ ಯಾರು ಮಾಡ್ತಾ ಇಲ್ಲ ಇನ್ನೂ. ಗಿಲ್ಲಿನೇ hundred percent.
the best Contestant ಅಂದ್ರೆ ಯಾರಂತೀರಾ? ಈ ಸಲದ ಬಿಗ್ ಬಾಸ್ ಶೋ ಹೇಗಿದೆ ಅಂತೀರಾ?
ಚೆನ್ನಾಗಿದೆ, ಗಿಲ್ಲಿ ಇರೋದಕ್ಕೆ ಚೆನ್ನಾಗಿದೆ,
ಗಿಲ್ಲಿ ಇರೋದಕ್ಕೆ ಟೋಟಲ್ ಆಲ್ ರೌಂಡ್.
ಗಿಲ್ಲಿ ಇರೋದಕ್ಕೆ ಚೆನ್ನಾಗಿದೆ.
ಗಿಲ್ಲಿ ಇರ್ಲಿ ಅಂದ್ರೆ
ಗಿಲ್ಲಿ ಸಪ್ಪೆ ಆಗಿರ್ತಾ ಇತ್ತು,
ಈ ಸಲದ ಬಿಗ್ ಬಾಸ್ ಗಿಲ್ಲಿ ಇರ್ಲಿಲ್ಲ ಅಂದ್ರೆ
ಅದೇ ಸಪ್ಪೆ ಆಗಿರ್ತಾ ಇತ್ತು. ಈಗ ಸ್ವಲ್ಪ ಟೇಸ್ಟ್ ಇದೆ.
ಓಕೆ, ಗಿಲ್ಲಿ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ನೇರವಾಗಿ?
All the best, all the best Gilli, ನೀನೇ ಗೆಲ್ತೀಯಾ, ನಮ್ದೆಲ್ಲ ಸಪೋರ್ಟ್ ನಿನ್ಗಿದೆ.
ಗಿಲ್ಲಿ ಅವ್ರನ್ನ ಬಿಗ್ ಬಾಸ್ ನೋಡಿದ ಮೇಲೆ ಇಷ್ಟಪಟ್ರ ಅಥವಾ ಶೋಗಳಲ್ಲಿ?
ಇಲ್ಲ, ಮೊದಲೇ ಇಷ್ಟ ಇತ್ತು, ಬಟ್ ಈಗ ಚಂದ್ರಪ್ರಭಾನು ತುಂಬ ಕಾಮಿಡಿಯನ್ನೇ. ಅವ್ರು ಒಳಗಡೆ ಹೋದ್ಮೇಲೆ ಫುಲ್ ಸೈಲೆಂಟ್ ಆಗಿಬಿಟ್ಟಿದ್ದಾರೆ. ಚಂದ್ರಪ್ರಭಾನ್ ಹತ್ರ ಚಂದ್ರಪ್ರಭೆಯಿಂದ ತುಂಬ ಎಕ್ಸ್ಪೆಕ್ಟೇಷನ್ಸ್ ಇತ್ತು ನಮಗೆ, ಬಟ್ ಅವ್ರೇನು ಫುಲ್ ಸೈಲೆಂಟ್ ಆಗಿದ್ದಾರೆ. ಬಟ್ ಗಿಲ್ಲಿ ಆ ಥರ ಇಲ್ಲ, ಹೊರಗಡೆ ಹೇಗಿದ್ನೋ ಒಳಗಡೆನೂ ಹಾಗೆ ಇದ್ದಾನೆ. ಹಾಗಾಗಿ ಇವಾಗ ಅವ್ನು ಸ್ವಲ್ಪ ಸ್ಟಾರ್ ಥರ ಮಿಂಚ್ತಾ ಇದ್ದಾನೆ.
ಯಾರು ಇಷ್ಟ ಆಗ್ತಾರೆ? ಅಶ್ವಿನಿ ಮೇಡಮ್ ಇದ್ದಾರೆ, Gilli nata ಇದ್ದಾರೆ.
Gilli nata.
Gilli nata ಯಾಕೆ?
ಏ, ತಮಾಷೆ ಮಾಡ್ತಾರೆ.
ಹಾ, ತಮಾಷೆ ಮಾಡಿದ ತಕ್ಷಣ ಇಷ್ಟ ಆಯ್ತಾ?
ಹಾ, ಎಲ್ಲ ಕೂಲಾಗಿ ತಗೋತಾರೆ, ಯಾವುದನ್ನು ಹಂಗೆ ಟೆನ್ಷನ್ ಮಾಡ್ಕೊಳಲ್ಲ, ಸಿಟ್ಟು ಮಾಡ್ಕೊ
ಗಿಲ್ಲಿ ಅವ್ರಿಗೆ ರಿಷಿ ಅವರು ಹೊಡೆದಿದ್ದಾರೆ ಇವತ್ತಿನ ಪ್ರೋಮೋ ನೋಡಿದ ಪ್ರಕಾರ.
ನೋಡಿಲ್ಲ.
ಇವತ್ತಿನ ಪ್ರೋಮೋ ಪ್ರಕಾರ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡುವಂತಿಲ್ಲ ಅಂತ.
ಹಾ. ಯಾರಿಗೆ ಹೊಡೆದಿದ್ದಾರೆ?
ಗಿಲ್ಲಿ ಅವ್ರಿಗೆ.
ಗಿಲ್ಲಿ ಅವ್ರಿಗೆ ಯಾರು ಹೊಡೆದಿದ್ದಾರೆ?
Rishi Rishi wild card entry ಬಂದ್ರಲ್ಲ ಹುಡುಗಿ.
ಹಾ ಹಾ ಆದ್ರೆ ಗಿಲ್ಲಿದೇನು ತಪ್ಪಿಲ್ವಲ್ಲ ಅದ್ರಲ್ಲಿ, ಅವ್ರ ತಪ್ಪು. ಗಿಲ್ಲಿ ಓಕೆ.
ಇಲ್ಲ, ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದವರು ಮನೆಯಲ್ಲಿ ಇರ್ಬೇಕಾ ಇರಬಾರ್ದು ಅನ್ನೋ ಒಂದು ರೂಲ್ಸ್.
ಅದು ಕಾನೂನು ಡಿಸೈಡ್ ಮಾಡತ್ತೆ ಬಿಡಿ.
ಅಶ್ವಿನಿ ಮೇಡಮ್ಗೆ ಏನ್ ಹೇಳಕ್ ಇಷ್ಟಪಡ್ತಾರೆ?
ಅವ್ರೀಗ ಏನೇ ಹೇಳಲ್ಲ.
ಚೆನ್ನಾಗಿ ಆಟ ಆಡ್ತಾ ಇದ್ದಾರಾ? ಆಟ
ಪರವಾಗಿಲ್ಲ. ಹ್ಮ್.